ಮಾಡಿದ ಆ ಒಂದು ತಪ್ಪಿಗೆ ಕೋರ್ಟ್ಗೆ ಹಾಜರಾಗಿ ಕ್ಷಮೆ ಕೇಳಿದ ಕಂಗನಾ. ಸಂಸದೆಯನ್ನ ಕ್ಷಮಿಸಲ್ಲ ಎಂದ 81 ವರ್ಷದ ರೈತ ಮಹಿಳೆ. ಪ್ರತಿಭಟನೆಗಳಿಗೆ 100 ರೂಪಾಯಿಗೆ ಲಭ್ಯ ಇರ್ತಾರೆ ಅಂತ ಹೇಳಿದ್ರು. ಮಹಿಳಾ ಸಿಬ್ಬಂದಿ ಕಂಗನಾ ರಣಾವತ್ಗೆ ಕಪಾಳ ಮೋಕ್ಷವೂ ಮಾಡಿದ್ರು. ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು GM ಪವಿತ್ರ. ಸಿನಿಮಾಗಳಿಗಿಂತ ಜಾಸ್ತಿ ಕಾಂಟ್ರವರ್ಸಿಗಳಿಂದಾನೇ ಸದ್ದು ಸುದ್ದಿ ಮಾಡ್ತಾ ಇರುವಂಥ ಬಾಲಿವುಡ್ ನಟಿ ಕಂಗನಾ ರಣಾವತ್ಗೆ ಮಾನಹಾನಿ ಪ್ರಕರಣದಲ್ಲಿ ಜಾಮೀನು ಸಿಕ್ಕಿದೆ. ಕಂಗನಾ ರಣಾವತ್ ತಮ್ಮ ಸೋಷಿಯಲ್ ಮೀಡಿಯಾ ಅಕೌಂಟ್ನಲ್ಲಿ ಹಾಕಿದ ಪೋಸ್ಟ್ ಕುರಿತಂತೆ ವಿಷಾದವನ್ನು ವ್ಯಕ್ತಪಡಿಸಿದ್ರು. ಅಷ್ಟೇ ಅಲ್ಲ, ಪ್ರತಿಯೊಬ್ಬರ ತಾಯಿ ಕುರಿತು ಗೌರವವನ್ನ ಹೊಂದಿದ್ದೇನೆ ಅಂತ ನ್ಯಾಯಾಲಯದಲ್ಲಿ ಹೇಳಿದ್ದಾರೆ. ಹಿಮಾಚಲ್ ಪ್ರದೇಶದ ಮಂಡಿ ಲೋಕಸಭಾ ಕ್ಷೇತ್ರದ ಸಂಸದೆ ಆಗಿರುವಂತಹ ಕಂಗನಾ ರಣಾವತ್ ವಿಡಿಯೋ ಕಾನ್ಫರೆನ್ಸ್ ಮೂಲಕ ವಿಚಾರಣೆಗೆ ಹಾಜರಾಗುವ ಅವಕಾಶವನ್ನು ನೀಡಬೇಕು ಅಂತ ಕಳೆದ ಸೆಪ್ಟೆಂಬರ್ನಲ್ಲಿ ನ್ಯಾಯಾಲಯಕ್ಕೆ ಮನವಿಯನ್ನ ಮಾಡ್ತಾರೆ. ಆದರೆ ಇದಕ್ಕೆ ನ್ಯಾಯಾಲಯ ಅವಕಾಶವನ್ನ ಕೊಟ್ಟಿರೋದಿಲ್ಲ. ಹಾಗಾಗಿ ಮಂಗಳವಾರ ನ್ಯಾಯಾಲಯಕ್ಕೆ ಖುದ್ದು ಹಾಜರಾದ ಹಿನ್ನೆಲೆಯಲ್ಲಿ ನ್ಯಾಯಾಲಯದ ಸುತ್ತಲೂ ಗರಿಷ್ಠ ಭದ್ರತೆಯನ್ನ ಕೈಗೊಳ್ಳಲಾಗಿತ್ತು. 2020-21 ರೈತ ಹೋರಾಟದ ವೇಳೆ ಮಹಿಳಾ ಹೋರಾಟಗಾರರ ಬಗ್ಗೆ ಅವಹೇಳನಕಾರಿ ಹೇಳಿಕೆ ನೀಡಿರುವಂತಹ ಆರೋಪದಲ್ಲಿ ಕಂಗನಾ ರಣಾವತ್ ವಿರುದ್ಧ ಪ್ರಕರಣ ದಾಖಲಾಗಿತ್ತು. 2020ರಲ್ಲಿ ಕೃಷಿ ಕಾಯ್ದೆಗಳ ವಿರುದ್ಧ ನಡೀತಾ ಇದ್ದಂಥ ಪ್ರತಿಭಟನೆ ವೇಳೆ ಬಂಟಿಂಟಾದ ಬಹದ್ದೂರ್ಗಢ್ ಜಾಂಡಿಯನ್ ಗ್ರಾಮದ ಮಹಿಂದರ್ ಕೌರ್ ಅವರನ್ನ ಉಲ್ಲೇಖಿಸಿ ರಣೌತ್ ಸಾಮಾಜಿಕ ಮಾಧ್ಯಮದಲ್ಲಿ ಅವಹೇಳನಕಾರಿ ಪೋಸ್ಟ್ ಅನ್ನು ಹಂಚಿಕೊಳ್ತಾರೆ. ಪ್ರತಿಭಟನೆಯಲ್ಲಿ ಭಾಗವಹಿಸಿದಂಥ ವೃದ್ಧ ಮಹಿಳೆಯೊಬ್ಬರ ಛಾಯಾಚಿತ್ರವನ್ನು ಒಳಗೊಂಡ ಪೋಸ್ಟ್ಗೆ ಕಂಗನಾ ರಣಾವತ್ ಕಮೆಂಟ್ ಮಾಡಿ ಪ್ರತಿಭಟನೆಯಲ್ಲಿ ಭಾಗವಹಿಸುವವರಿಗೆ ಹಣ ನೀಡಲಾಗ್ತಾ ಇದೆ ಅಂತ ಹೇಳಿದ್ರು. ವಯಸ್ಸಾದ ರೈತ ಮಹಿಳೆ ಮಹಿಂದರ್ ಕೌರ್ ಅವರನ್ನ ದಿಲ್ಲಿಯ ಶಾಹೀನ್ ಬಾಗ್ CAA ವಿರೋಧಿ ಚಳುವಳಿಯಲ್ಲಿ ಮುಂಚೂಣಿಯಲ್ಲಿದ್ದಂತ ಬಿಲ್ಕಿಸ್ ಬಾನು ಅಂತ ತಪ್ಪಾಗಿ ಗುರುತಿಸಿ ಪ್ರತಿಭಟನೆಗಳಿಗೆ 100 ರೂಪಾಯಿಗೆ ಇವರೆಲ್ಲರೂ ಲಭ್ಯ ಇರ್ತಾರೆ ಅಂತ ವ್ಯಂಗ್ಯವಾಗಿ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿದ್ರು. ಇದಕ್ಕೆ ಆಕ್ರೋಶ ವ್ಯಕ್ತವಾದ ಹಿನ್ನೆಲೆಯಲ್ಲಿ ಆ ಪೋಸ್ಟ್ ಅನ್ನ ಡಿಲೀಟ್ ಮಾಡ್ತಾರೆ. ಸೊ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಂಗನಾ ರಣಾವತ್ ತಮ್ಮನ್ನ ಶಾಹೀನ್ ಬಾಗ್ನ ಕಾರ್ಯಕರ್ತೆ ಬಿಲ್ಕಿಸ್ ಬಾನು ಅಂತ ತಪ್ಪಾಗಿ ಗುರುತಿಸಿ ಮಾನಹಾನಿ ಮಾಡಿದ್ದಾರೆ ಅಂತ ಮಹಿಂದರ್ ಕೌರ್ ಆರೋಪಿಸಿ 2021ರ ಜನವರಿಯಲ್ಲಿ ಮಾನನಷ್ಟ ಮೊಕದ್ದಮೆಯನ್ನ ದಾಖಲು ಮಾಡ್ತಾರೆ. ನಾನು ರೈತರ ಪ್ರತಿಭಟನೆಗಳಲ್ಲಿ ಭಾಗವಹಿಸಿದ್ದೆ, ಆದರೆ ಕಂಗನಾ ರಣಾವತ್ ನನ್ನನ್ನ ಶಾಹೀನ್ ಬಾಗ್ನಲ್ಲಿ ಭಾಗವಹಿಸಿದ್ದ ದಾದಿ ಅಂತ ಗುರುತಿಸಿ ತಪ್ಪು ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ ಅಂತ ಮಹಿಂದರ್ ಕೌರ್ ತಮ್ಮ ದೂರಿನಲ್ಲಿ ತಿಳಿಸ್ತಾರೆ. ಸೊ ಈಗ ರದ್ದುಗೊಂಡಿರುವಂತಹ ಕೃಷಿ ಕಾನೂನುಗಳ ವಿರುದ್ಧ ರೈತರು ಹಿಂದೆ ಪ್ರತಿಭಟನೆಯಲ್ಲಿ ಶುರು ಮಾಡಿದಾಗ್ಲೂ ನಾನು ಭಾಗಿಯಾಗಿದ್ದೇನೆ. ಮಹಿಂದರ್ ಕೌರ್ ನನಗೆ ವಯಸ್ಸಾದ್ರೂ ಸಹ ನಾನು ದೆಹಲಿಗೆ ತೆರಳಿ ಧರಣಿ ಮಾಡಿದ್ದೇನೆ. ನನಗೂ ಶಾಹೀನ್ ಬಾಗ್ನಲ್ಲಿ ಕಾಣಿಸಿಕೊಂಡ ಮಹಿಳೆ ಜೊತೆಗೆ ಯಾವುದೇ ಸಂಬಂಧ ಇಲ್ಲ ಅಂತ ಮಹಿಂದರ್ ಕೌರ್ ಸ್ಪಷ್ಟಪಡಿಸ್ತಾರೆ. ಸೊ ಕಂಗನಾ ರಣಾವತ್ ಅವರು ಈ ದೂರನ್ನ ರದ್ದುಗೊಳಿಸುವಂತೆ ಪಂಜಾಬ್ ಮತ್ತು ಹರಿಯಾಣ ಹೈಕೋರ್ಟ್ನಲ್ಲಿ ಅರ್ಜಿ ಸಲ್ಲಿಸ್ತಾರೆ. ಆದ್ರೆ ಹೈಕೋರ್ಟ್ ಆಗಸ್ಟ್ 1ಕ್ಕೆ ಈ ಅರ್ಜಿಯನ್ನ ತಿರಸ್ಕಾರ ಮಾಡುತ್ತೆ. ಸೊ ಸುಮಾರು 13 ತಿಂಗಳ ವಿಚಾರಣೆಗಳ ನಂತರ ಬಟಿಂಡಾ ನ್ಯಾಯಾಲಯ ಕಂಗನಾ ರಣಾವತ್ ಅವರಿಗೆ ಖುದ್ದಾಗಿ ಹಾಜರಾಗುವಂತೆ ಸಮನ್ಸ್ ಅನ್ನ ಜಾರಿ ಮಾಡುತ್ತೆ. ಸೊ ಈ ತರುವಾಯ ಪ್ರಕರಣದಲ್ಲಿ ಪರಿಹಾರವನ್ನು ಕೋರಿ ಕಂಗನಾ ರಣಾವತ್ ಪಂಜಾಬ್ ಮತ್ತು ಹರಿಯಾಣ ಹೈಕೋರ್ಟ್ ಮೊರೆ ಹೋಗ್ತಾರೆ. ಆದರೆ ನ್ಯಾಯಾಲಯ ಇದನ್ನು ಸ್ವೀಕರಿಸೋದಿಲ್ಲ. ನಂತರ ಇವರು ಸುಪ್ರೀಂ ಕೋರ್ಟ್ಗೆ ಮೊರೆ ಹೋಗ್ತಾರೆ. ಆದರೆ ಅಲ್ಲಿಯೂ ಸಹ ಯಾವುದೇ ಪರಿಹಾರ ಸಿಗೋದಿಲ್ಲ. ಸೊ ನ್ಯಾಯಾಲಯದ ನಿರ್ದೇಶನಗಳನ್ನು ಅನುಸರಿಸಿ BJP ಸಂಸದರು ಸೋಮವಾರ ಬಟಿಂಡಾ ನ್ಯಾಯಾಲಯದ ಮುಂದೆ ಹಾಜರಿದ್ದು ನ್ಯಾಯಾಲಯ ಸೋಮವಾರ ಜಾಮೀನನ್ನ ಕೊಟ್ಟಿದೆ. ಸೊ ಈ ಮಧ್ಯೆ ಜೂನ್ 6ಕ್ಕೆ ಶಹೀದ್ ಭಗತ್ ಸಿಂಗ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಕೈಗಾರಿಕಾ ಭದ್ರತಾ ಪಡೆಯ ಮಹಿಳಾ ಸಿಬ್ಬಂದಿ ಕುಲ್ವಿಂದರ್ ಕೌರ್ ಕಂಗನಾ ರಣಾವತ್ ಅವರಿಗೆ ಕಪಾಳ ಮೋಕ್ಷವನ್ನ ಮಾಡಿದ್ರು. ಹಿಮಾಚಲ್ ಪ್ರದೇಶದ ಮಂಡಿ ಕ್ಷೇತ್ರದಿಂದ ಲೋಕಸಭೆಗೆ ಆಯ್ಕೆಯಾದ 2 ದಿನದ ನಂತರ ಕಂಗನಾ ರಣಾವತ್ ದೆಹಲಿಗೆ ಹೋಗ್ತಾ ಇದ್ದಾಗ ಈ ಘಟನೆ ನಡೆದಿತ್ತು. ಸೊ ಘಟನೆ ನಂತರ ಕುಲ್ವಿಂದರ್ ಕೌರ್ ಅವರನ್ನ CISF ಅಮಾನತ್ ಮಾಡತ್ತೆ. ಘಟನೆ ಬಳಿಕ ಕೌರ್ ವಿರುದ್ಧ ಏರ್ಪೋರ್ಟ್ ಪೊಲೀಸ್ ಠಾಣೆಯಲ್ಲಿ ಹಲ್ಲೆ ಪ್ರಕರಣ ಕೂಡ ದಾಖಲಾಗಿತ್ತು. ಸೊ ಕಂಗನಾ ರಣಾವತ್ ಅವರಿಗೆ ಕಪಾಳ ಮೋಕ್ಷ ಮಾಡಿದಂತ CISF ಮಹಿಳಾ ಸಿಬ್ಬಂದಿ ಕುಲ್ವಿಂದರ್ ಕೌರ್ ಅವರು ಪ್ರತಿಕ್ರಿಯೆ ಕೊಟ್ಟು, ಕಂಗನಾ ಅವರ ಹಳೆ ಹೇಳಿಕೆಯಿಂದ ನಾನು ಸಿಟ್ಟಿಗೆದ್ದು ಅವ್ರಿಗೆ ಹೊಡೆದಿದ್ದು ಅಂತ ಹೇಳ್ತಾರೆ. ಸೊ ಸದ್ಯ ರದ್ದುಗೊಂಡಿರುವಂತಹ ಕೃಷಿ ಕಾನೂನುಗಳ ವಿರುದ್ಧ ನಡೆದಂತಹ ರೈತರ ಪ್ರತಿಭಟನೆ ಕುರಿತು ಕಂಗನಾ ರಣಾವತ್ ನೀಡಿದಂತಹ ಹೇಳಿಕೆಯಿಂದ ಅಸಮಾಧಾನಗೊಂಡು ಕಂಗನಾ ಅವರ ಕೆನ್ನೆಗೆ ಬಾರಿಸಿರೋದಾಗಿ ಕಾನ್ಸ್ಟೇಬಲ್ ಹೇಳಿದ್ರು. ಸೊ ನನ್ನ ತಾಯಿ ಕೂಡ ಅಲ್ಲೇ ಇದ್ರು, ಕಂಗನಾ ಈ ಹೇಳಿಕೆ ನೀಡಿದಾಗ ನನ್ನ ತಾಯಿ ಪ್ರತಿಭಟನೆ ನಡೆಸ್ತಾ ಇದ್ರು ಅಂತ ಕೌರ್ ತಮ್ಮ ಆಕ್ರೋಶವನ್ನ ಹೊರಹಾಕ್ತಾರೆ. ಸೊ ಕಂಗನಾ ನೀಡಿದ ಹೇಳಿಕೆಯಿಂದ ಕೊನೆಗೆ ಅವರೇ ಕಪಾಳ ಮೋಕ್ಷ ಮಾಡಿಸ್ಕೊಳ್ಳುವಂಥ ಪರಿಸ್ಥಿತಿ ಬಂತು ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಜನ ಕಮೆಂಟ್ ಕೂಡ ಮಾಡಿದ್ರು. 2 ವರ್ಷ ಕಳೆದ್ರೂ ಸಹ ಆ ಮಗಳ ನೋವು ಮಾಸಿರ್ಲಿಲ್ಲ. ಕಂಗನಾರನ್ನ ಹತ್ತಿರದಿಂದ ಕಂಡಾಗ ಕಪಾಳಕ್ಕೆ ಹೊಡೆದು ತನ್ನ ಪ್ರತೀಕಾರವನ್ನ ಆ ಮಹಿಳಾ ಸಿಬ್ಬಂದಿ ತೀರಿಸ್ಕೊಂಡಿದ್ರು. ಆದ್ರೆ ಕಂಗನಾ ರಣಾವತ್ ಮಾಡ್ಕೊಂಡಿರುವಂತಹ ಕಾಂಟ್ರವರ್ಸಿಗಳು ಒಂದೆರಡಲ್ಲ. ಈ ಹಿಂದೆ ಬಾಂಗ್ಲಾದೇಶದ ಹಿಂಸಾಚಾರವನ್ನ ಪಂಜಾಬ್ನ ರೈತರ ಆಂದೋಲನಕ್ಕೆ ಹೋಲಿಕೆ ಮಾಡೋ ಮೂಲಕ ಕಂಗನಾ ಇಕ್ಕಟ್ಟಿಗೆ ಸಿಲುಕಿದ್ರು. ಕೇಂದ್ರ ಸರ್ಕಾರದ ಹೊಗಳಿಕೆಯಲ್ಲಿ ಮುಳುಗಿದಂತ ಕಂಗನಾ ರೈತರ ಬಗ್ಗೆ ಅವಹೇಳನಕಾರಿ ಹೇಳಿಕೆ ನೀಡೋ ಮೂಲಕ ದೇಶದ ಅನ್ನದಾತರನ್ನ ಕೆರಳಿಸಿದ್ರು. ಪಂಜಾಬ್ನಲ್ಲಿ ರೈತರ ಹೆಸರಲ್ಲಿ ಗೂಂಡಾಗಳು ಹಿಂಸಾಚಾರವನ್ನು ಹರಡ್ತಿದ್ದಾರೆ ಅಂತ ಕಂಗನಾ ರಣಾವತ್ ಸಂದರ್ಶನದಲ್ಲಿ ಹೇಳ್ತಾರೆ. ಅಲ್ಲಿ ಅತ್ಯಾಚಾರ ಮತ್ತು ಕೊಲೆಗಳು ನಡೀತಾ ಇದೆ. ನಮ್ಮ ನಾಯಕತ್ವ ಬಲವಾಗಿಲ್ಲದೆ ಇದ್ದಿದ್ರೆ ರೈತರ ಆಂದೋಲನದ ಸಮಯದಲ್ಲಿ ಪಂಜಾಬನ್ನ ಬಾಂಗ್ಲಾದೇಶವನ್ನಾಗಿ ಮಾಡಲಾಗ್ತಾ ಇತ್ತು, ಕೃಷಿ ಮಸೂದೆನ ಹಿಂಪಡೆಯಲಾಯಿತು. ಇಲ್ಲದೆ ಇದ್ರೆ ಈ ಗೂಂಡಾಗಳಿಗೆ ಬಹಳ ದೊಡ್ಡ ಯೋಜನೆ ಇತ್ತು, ಅವರು ದೇಶದಲ್ಲಿ ಏನ್ ಬೇಕಾದ್ರೂ ಮಾಡಬಹುದಿತ್ತು ಅಂತ ಹೇಳಿ ರೈತರ ಆಕ್ರೋಶಕ್ಕೆ ಕಾರಣರಾಗಿದ್ರು. ಅಷ್ಟೇ ಅಲ್ಲ, ರೈತರ ಹೋರಾಟದ ವೇಳೆ ಕಂಗನಾ ರಣಾವತ್ ರೈತರನ್ನ ಖಲಿಸ್ತಾನಿಗಳು ಅಂತ ಕರೆದಿದ್ರು. ಹೋರಾಟ ನಡೆಸ್ತಾ ಇದ್ದಂಥ ರೈತರನ್ನ ಖಲಿಸ್ತಾನಿ ಉಗ್ರರು ಅಂತ ಮೆನ್ಷನ್ ಮಾಡಿದ್ರು. ಪ್ರಧಾನಿ Narendra Modi ಅವರ ಅವಧಿಯನ್ನ ಹೊಗಳ್ತಾ 1947ರಲ್ಲಿ ಭಾರತಕ್ಕೆ ಸಿಕ್ಕಿದ್ದ ಸ್ವಾತಂತ್ರ್ಯ ಭಿಕ್ಷೆ ಅಂತ ಹೇಳಿ ವಿವಾದಕ್ಕೆ ಒಳಗಾಗಿದ್ರು. 2014ರಲ್ಲಿ Narendra Modi ಮೊದಲ ಬಾರಿಗೆ ಪ್ರಧಾನಿಯಾಗಿ ಪ್ರಮಾಣ ವಚನ ಸ್ವೀಕರಿಸಿದಾಗ ಭಾರತಕ್ಕೆ ನಿಜವಾದ ಸ್ವಾತಂತ್ರ್ಯ ಸಿಕ್ತು ಅಂತ 2021ರಲ್ಲಿ ನಡೆದಂತ ಕಾರ್ಯಕ್ರಮವೊಂದರಲ್ಲಿ ಹೇಳಿ ಜನರಿಂದ ಛೀಮಾರಿ ಹಾಕಿಸ್ಕೊಂಡಿದ್ರು. ಅಷ್ಟೇ ಇಲ್ಲ, 2020ರಲ್ಲಿ ಬಾಲಿವುಡ್ ಮಾಫಿಯಾಗಿಂತ ಮುಂಬೈ ಪೊಲೀಸರು ತನಗೆ ಹೆಚ್ಚು ಕಿರುಕುಳ ಕೊಟ್ಟಿದ್ದಾರೆ ಅಂತ ಹೇಳಿ ನಟಿ ಹೇಳ್ತಾರೆ. ಸೊ ಇವರು ಮುಂಬೈಯನ್ನ ಪಾಕ್ ಆಕ್ರಮಿತ ಕಾಶ್ಮೀರಕ್ಕೆ ಹೋಲಿಸಿದ್ರು. ಈ ನಗರದಲ್ಲಿ ನನಗೆ ಅಸುರಕ್ಷಿತ ಭಾವನೆ ಮೂಡ್ತಾ ಇದೆ ಅಂತ ಹೇಳಿದ್ರು. ಅಷ್ಟೇ ಇಲ್ಲ, JNU ವಿದ್ಯಾರ್ಥಿಗಳು ಮತ್ತು BJP ವಿರೋಧಿ ಗುಂಪುಗಳನ್ನ ಕಂಗನಾ ರಣಾವತ್ ತುಕಡೆ ತುಕಡೆ ಗ್ಯಾಂಗ್ ಅಂತ ಕರೆದು ಅವರು ದೇಶದ್ರೋಹಿಗಳು ಅಂತ ಮೆನ್ಷನ್ ಮಾಡ್ತಾರೆ. ಇದೀಗ ರೈತ ಮಹಿಳೆ ಬಗ್ಗೆ ಅವಹೇಳನಕಾರಿ ಪೋಸ್ಟ್ ಮಾಡಿದ್ದಕ್ಕಾಗಿ ಕಂಗನಾ ರಣಾವತ್ ಕ್ಷಮೆ ಕೇಳಿದ್ದಾರೆ. ಆದ್ರೆ ಪಂಜಾಬ್ನ ಬಹಿಂಡಾ ಜಿಲ್ಲೆಯ ಬಹದ್ದೂರ್ಗಢ್ ಜಾಂಡಿಯಾನ್ ಗ್ರಾಮದ ನಿವಾಸಿ 81 ವರ್ಷದ ಮಹಿಂದರ್ ಕೌರ್ ಸಂಸದೆ ಅಂದ್ರೆ ಕಂಗನಾ ರಣಾವತ್ ಅವರನ್ನ ಕ್ಷಮಿಸೋದಿಲ್ಲ ಅಂತ ಹೇಳಿದ್ದಾರೆ. ಬಾಲಿವುಡ್ ನಟಿ ಕಂಗನಾ ರಣಾವತ್ ಮಾತಾಡಿದ್ರೇನೆ ವಿವಾದ ಅನ್ನುವಂತೆ ಆಗಿದೆ. ಎಲ್ಲಿ ಯಾವ ರೀತಿ ಯಾರ ಪರವಾಗಿ ಹೇಗೆ ಮಾತಾಡಬೇಕು, ನಾಲಿಗೆ ಮೇಲೆ ಹೇಗೆ ಹಿಡಿತ ಇರಬೇಕು ಅನ್ನೋ ಅರಿವಿಲ್ಲದೆ ಇದ್ದವರು ಸಂಸದರ ಸ್ಥಾನದಲ್ಲಿ ಕುಳಿತಾಗ ಅವರಿಂದ ಇನ್ನೇನನ್ನ ನಿರೀಕ್ಷೆ ಮಾಡೋಕೆ ಸಾಧ್ಯ ಇದೆ? ನೀವೇ ಹೇಳಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.